ಧರ್ಮಸ್ಥಳದ ಒಂದು ದೇವಸ್ಥಾನ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯರ ಸನ್ನದಿಯಲ್ಲಿ ಸುಳ್ಳು ಮತ್ತು ಅಪಪ್ರಚಾರ ಷಡ್ಯಂತ್ರವನ್ನು ಮಾಡಿ ಈ ಕಾಂಗ್ರೆಸ್ ಸರ್ಕಾರ SIT ತನಿಖೆಯನ್ನು ರಚಿಸಿ ಜನರಿಗೆ ಅಪಮಾನ ಮಾಡುವ, ಭಕ್ತಾದಿಗಳಿಗೆ ಅಪಮಾನ ಮಾಡುವ ಒಂದು ಕೆಲಸ ಮಾಡ್ತಾ ಇದೆ. ಆದ ಕಾರಣ ನಾವು ನಮ್ಮ ಯುವ ಘಟಕ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಹಾಸನ್ನಲ್ಲಿ ಸುಮಾರು ಒಂದು 300-400 ವೆಹಿಕಲ್ಗಳು ಸೇರಿ ಅಲ್ಲಿದ್ದ ಧರ್ಮಸ್ಥಳದ ಹತ್ತಿರ ಇರುವ ನೇತ್ರಾವತಿ ನದಿಯಿಂದ ಧರ್ಮಸ್ಥಳದ ದೇವಸ್ಥಾನದವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಿಲ್ಲೆದ, ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಸುಮಾರು 10-15 ವೆಹಿಕಲ್ಗಳನ್ನು ತಗೊಂಡು ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಅಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಕ್ಕೆ ಸಹಕಾರ ಮಾಡ್ತಾ ಇದ್ದೀವಿ. ಅದೇ ರೀತಿ 31ನೇ ತಾರೀಕು ಭಾನುವಾರ ಬೆಳಗ್ಗೆ 8:30ರಿಂದ 11 ಗಂಟೆಗೆ ಆಸ್ಥಾನವನ್ನು ಸೇರಲಿದ್ದೇವೆ.
ಯಾವಾಗ ಯಶಸ್ವಿ, ಯಾವಾಗ ಕಾರ್ಯಕ್ರಮ?
ಅದೇ ರೀತಿ ಈಗಾಗಲೇ ಮೊನ್ನೆ ತಾನೇ ಬಳ್ಳಾರಿ ನಗರದಲ್ಲಿ ಭಾಳಷ್ಟು ದಿನಗಳಿಂದ ಈ ದಂಧೆಗಳು ಬಳ್ಳಾರಿ ಜಿಲ್ಲೆಯಲ್ಲಿ, ಬಳ್ಳಾರಿ ನಗರದಲ್ಲಿ ವಿಚಿತ್ರವಾದ ದಂಧೆಗಳು ನಡೀತಾ ಇದ್ದಾವೆ. ನೋಡ್ತಾ ಇದ್ರೆ ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠಾಧಿಕಾರಿಗಳು ಹೋಗಿ ರೇಡ್ ಮಾಡ್ಬೇಕಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ದಂಧೆಗಳು ನಡೀತಾ ಇದಾವೆ ಅಂತೇಳಿ ನಾವು ತಿಳ್ಕೊಬೇಕಾಗಿದೆ. ಒಂದು ಕ್ಲಬ್ ಆದರೆ 24x7 ಸಿಪಾಯಿ ಕ್ಲಬ್ ಅಂತೇಳಿ ಇರಲಿ, 24 ಗಂಟೆ ತಾಸು ದಂಧೆ ನಡೀತಾನೆ ಇದೆ. ಈ ದಂಧೆಗೆ ಕಡಿವಾಣ ಹಾಕಬೇಕಂದ್ರೆ ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠಾಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗುತ್ತೆ. ಎದಕ್ಕೆಂದ್ರೆ ಬಹಳಷ್ಟು ಜನ ಬಡವರು ಹಳ್ಳಿಗಳಿಂದ ಇಲ್ಲಿ ಬಂದು ದಂಧೆಗೆ ಇಳಿದು ಅವರ ಸಂಸಾರಗಳು ಸಾಗಕ್ಕಾಗ್ತಾ ಪರಿಸ್ಥಿತಿಯಲ್ಲಿ ಬಳ್ಳಾರಿ ನಗರದಲ್ಲಿ ಸೃಷ್ಟಿ ಆಗಿದೆ.
ಇಲ್ಲ, ನಾನು ಏನನ್ನು ಕೇಳಿದ ಉತ್ತರ ಕೊಟ್ಟರೆ ಅದಕ್ಕೆ ಹೋಗ್ಬಿಡು. ಆಯ್ತು ಕೊಡಪ್ಪ, ಇಲ್ಲ ಒಂದು ಗೆಜೆಟ್ ನೋಟಿಫಿಕೇಶನ್ ಕೊಡು.
ಆದ ಕಾರಣ ಇದೇನು ಆದಷ್ಟು ಬೇಗ ಕಡಿವಾಣ ಹಾಕಲಿದ್ದರೆ ಬಳ್ಳಾರಿ ಜಿಲ್ಲಾ JDS ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠಾಧಿಕಾರಿಗಳ ಆಫೀಸ್ ಮುಂದೆ ಧರಣಿ ಕೂಡಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾರೆ.
ಏನೈತೆ ಕಾನೂನು ಆಗೈತಾ ಕೊಡು, ಇಲ್ಲಿ ತೋರ್ಸು, ಕೋಡ್ ಆಗೈತಾ?